Bigg Boss ಅಂತ ಬಂದಾಗ ಎಷ್ಟೋ ಲಕ್ಷ ಲಕ್ಷ ಜನಕ್ಕೆ ನಾವು ಆ ವೇದಿಕೆಗೆ ಹೋಗಬೇಕು, ನಮ್ಮ ಪ್ರತಿಭೆಯನ್ನು ತೋರಿಸ್ಬೇಕು ಅಂತ ಆಸೆ ಇರುತ್ತೆ. ಸೊ ನೀವು ನಿಮಗೂ ಕೂಡ ಆ ಒಂದು ಅವಕಾಶ ಸಿಗುತ್ತೆ, ಆ ದೊಡ್ಡ ಒಂದು ವೇದಿಕೆಯಲ್ಲಿ ನೀವು ಕೂಡ ಇರ್ತೀರಿ. ಸೊ ಆ ದಿನಗಳಂದ್ರೆ ನಿಮ್ಗೆ ಕಾಲ್ ಬಂದಂಥ ಸಂದರ್ಭ ಆಗಿರ್ಬೋದು, ನೀವು ಪ್ರಿಪೇರ್ ಆಗಿದ್ದಂಥ ಸಂದರ್ಭ ಆಗಿರ್ಬೋದು, ಆ ಅದ್ರ ಬಗ್ಗೆ ಹೇಳ್ಕೊಳ್ಳೋದಾದ್ರೆ.
ಆ್ಯಕ್ಚುಲಿ ಬಿಗ್ ಬಾಸ್ ಕಾ ನನ್ನ ಅಮ್ಮ ಅಮ್ಮ ಬಿಗ್ ಬಾಸ್ ಫಸ್ಟ್ ಸೀಸನಿಂದ ದೊಡ್ಡ ಫ್ಯಾನ್ ಅವರು. ಎಲ್ಲ ಸೀಸನಲ್ಲೂ ರಾತ್ರಿ ಹೊತ್ತಾದರೆ ಅವರೆಲ್ಲ ಅವರ ಕೆಲಸ ಎಲ್ಲ ಮುಗಿಸಿ, ಅಡುಗೆ ಎಲ್ಲ ಮುಗಿಸಿ, ಊಟ ಎಲ್ಲ ಮುಗಿಸಿದ್ಮೇಲೆ ಕೂತ್ಕೊಂಡು ನೋಡೋರು ಎವ್ರಿ ಸೀಸನ್. ಸೊ ನಾನು ಯಾವಾಗಲೂ ಮಂಗಳೂರಲ್ಲಿದ್ದಾಗ ಮನೆಗೆ ಹೋದಾಗ ರಾತ್ರಿ ಹೊತ್ತಿಗೆ ನಾನು ಆಫ್ಟರ್ ನೈನ್ ತರ್ಟಿ ಏನೋ ಮನೆಗೆ ರೀಚ್ ಆದರೆ ಬಿಗ್ ಬಾಸೇ ನಡೀತಿರುತ್ತೆ. ಸೊ ನನಗೆ ಸ್ಟೋರಿ ಕೂಡ ಹೇಳ್ತಾ ಇರ್ತಾರೆ ಅಮ್ಮ ಎವ್ರಿ ಇಯರ್. ನಾನು ಸ್ವಲ್ಪ ಕೇಳ್ತಾ ಇರ್ತೀನಿ, ಅವ್ರ ಜೊತೆ ಕೂತ್ಕೊಂಡು ನೋಡ್ತಾ ಇರ್ತೀನಿ. ಅದೊಂದು ಆ ಬಿಗ್ ಬಾಸ್ ಮನೆ ಬಗ್ಗೆ ಅಥವಾ ಒಂದು ಪ್ರೋಗ್ರಾಮ್ ಬಗ್ಗೆ ತುಂಬಾ ಒಂದು ಆಸಕ್ತಿ ಇತ್ತು. ಬಟ್ when exactly ನನಗೆ ಬಿಗ್ ಬಾಸ್ ಇದು ಟೀಮಿಂದಲೇ ಕಾಲ್ ಬಂದಾಗ I was first of all shocked, like suddenly ಹೆಂಗೆ ಬಂತು ಅಂತ, ಔಟ್ ಆಫ್ the blue ಅಂತ ಬಂತು. ಬಟ್ ಅವ್ರು ಹೇಳಿದ್ರು, ನಿಮ್ಮ ಓವರ್ ಆಲ್ ಪ್ರೊಫೈಲ್ ಎಲ್ಲ ನೋಡಿದ್ವಿ, ಇಷ್ಟ ಆಯಿತು, ಅದಕ್ಕೆ ಈ ಥರ ಇದೆ, ನಿಮಗೆ ಇಂಟ್ರೆಸ್ಟ್ ಇದೆಯಾ ಅಥವಾ ಯಾವ ಥರ ನಿಮ್ಮ ಇದು ಪ್ರೊಜೆಕ್ಷನ್ಸ್ ಏನಿದೆ, ನೀವು ಏನು ಅಂತ ಬೆಟರಾಗಿ ನೋಡಬೇಕು ಅಂತ. ಸೊ ಆನಂತರ ಅವರನ್ನು ಭೇಟಿಯಾಗಿ ಹೋಗ್ಬಿಟ್ಟು ಭೇಟಿ ಆದ ಭೇಟಿಯಾದ ನಂತರನೂ ಫೈನಲ್ ಮಾಡಿರಲಿಲ್ಲ ಅವರು. ಇಲ್ಲ ಹೇಳ್ತೀವಿ ಎಲ್ಲ ಇದೆ, ಬಟ್ ಒಂದು ಫೈನಲ್ ಕಾಲ್ ತಗೋತೀವಿ ಅಂತ. ಸೊ ಹಿಂದೆ ಬಂದೆ, ಯಾರಿಗೂ ತಿಳಿಸಿರ್ಲಿಲ್ಲ, ನನ್ನ ತಾಯಿಗೂ ತಿಳಿಸಿರ್ಲಿಲ್ಲ. ಬಿಗ್ ಬಾಸ್ ಶೋನೇ ನೋಡ್ತಾ ಇದ್ದೆ ನಾನು ಆ್ಯಕ್ಚುಲಿ ಆ ಒಂದು ದಿನ. ಸೊ ಸಡನ್ನಾಗಿ ಕಾಲ್ ಬಂತು, ಆಲ್ಮೋಸ್ಟ್ ಬಿಗ್ ಬಾಸ್ ಎಂಡ್ ಆಗ್ತಾ ಇತ್ತು ಆ ಪ್ರೋಗ್ರಾಮ್. ಸೊ ಕಾಲ್ ಮೇಲೆ ಹೋಗ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಕಾಲ್ ತಗೊಂಡೆ, ಮಾತಾಡಿದೆ. ಹೇಳಿದ್ರು ನೀವು ಸೆಲೆಕ್ಟ್ ಆಗಿದ್ದೀರಾ, ಬರ್ತಾ ಇದ್ದೀರಾ in the next maybe two ಡೇಸಲ್ಲೇ ಬರ್ತಾ ಇದೆ, ಬರಬೇಕಾಗತ್ತೆ ಅಂತ. ಸೊ ಒಳಗಡೆ ಬಂದುಬಿಟ್ಟು ನನಗೆ I mean it was ಲೈಫಲ್ಲೇ ಒಂದು ನೀವು ಹೇಳ್ದಂಗೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ನೋಡ್ತಾ ಇದ್ದಾರೆ. ಇವಾಗ ಲಕ್ಷಾಂತರ ಜನ ಟ್ರೈ ಮಾಡ್ತಾ ಇರ್ತಾರೆ ಬಿಗ್ ಬಾಸ್ ಶೋ ಒಳಗಡೆ ಹೋಗಬೇಕು ಆ್ಯಸ್ ಅ ಕಂಟೆಸ್ಟೆಂಟ್ ಅಂತ. ನನಗೆ ಈ ಒಂದು ದೇವರ ಒಂದು ಅಪರ್ಚುನಿಟಿ ಬಂದಿದೆ ಅಂತ ಗೊತ್ತಾದಾಗ ರಿಯಲಿ ಫಸ್ಟ್ಗೆ ದೇವರಿಗೆ ತುಂಬ thank ಮಾಡಿದೆ. ಒಂದು ಜರ್ನಿ, ಲೈಫ್ ಜರ್ನಿ ತುಂಬಾ ಆ್ಯಸ್ ಅ ಆ್ಯಕ್ಟರ್ ನಾನು, as a model, as an actor, as a as a sportsman ತುಂಬಾ ಕಷ್ಟ ನೋಡಿದ್ದೀನಿ, ತುಂಬಾ ಫೇಲಿಯರ್ಸ್ ನೋಡಿದ್ದೀನಿ. ಸೊ ಇದ್ದ ಇಂಥ ಒಂದು ದೊಡ್ಡ ವೇದಿಕೆ ಅಪರ್ಚುನಿಟಿ ಬಂದಾಗ ರಿಯಲಿ ನಾನು ಫಸ್ಟ್ ದೇವರಿಗೆ thank ಮಾಡಿದೆ. ಆಮೇಲೆ ನನ್ನ ತಾಯಿನೇ ಹೇಳಬೇಕು ಅಂತ, ಯಾಕಂದರೆ ಅವರೇ ಖುಷಿ ಪಡೋರು ಫಸ್ಟ್ಗೆ. ಬಟ್ ಒಳಗಡೆ ಬರಬೇಕಾದ್ರೆ ನನಗೆ ಬಿಗ್ ಬಾಸ್ ಸ್ಟೋರಿ ಹೇಳ್ತಾ ಇದ್ದಾರೆ, ಏನಾಯಿತು ಅಂತ. ಮಿಸ್ ಆಗಿದ್ದ ಟೆನ್ ಮಿನಿಟ್ಸ್ ನನ್ನ ಫೋನ್ ಆಗಿದ್ದು ಅದನ್ನ ಹೇಳ್ತಾ ಇದ್ದಾರೆ. ಪ್ಲಸ್ ಬಿಗ್ ಬಾಸ್ ಬಗ್ಗೆ ಒಂದು, ಈ ಬಿಗ್ ಬಾಸ್ ತುಂಬಾ ಅಗ್ರೆಸಿವ್ ಬಿಗ್ ಬಾಸ್ ಥರ ಬರ್ತದೆ, ಫೈಟ್ಸ್ ತುಂಬಾ ನಡೀತಾ ಇದೆ, ಹೊಡೆದಾಟ, ಕಿರ್ಚಾಟ, ಅದು ಇದು ಅಂತ. ಸೊ ಅವ್ರಿಗೆ ಹೆಂಗೆ ಹೇಳೋದು, ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ. ಸೊ ಆ ನೈಟ್ ನಾನು ಅವ್ರಿಗೆ ಹೇಳಿರಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದಾಗ ಎಲ್ಲ ದೇವರ ಪೂಜೆ ಎಲ್ಲ ಅವರು ಮಾಡ್ತಾಯಿದ್ರು, ಅದೆಲ್ಲ ಮುಗಿಸ್ ಬಂದಾಗ ಕಾಮಾಗಿ ಹೇಳಿದೆ. ಫಸ್ಟಾಗಿ ಅವ್ರಿಗೂ ಶಾಕ್ ಆಯಿತು, like out of the blue ಹೆಂಗೆ ಬಂತು ಅದು ಇದು ಅಂತ. ಬಟ್ ಹೆಂಗೆ ಹೆಂಗೆ ಮಾಡ್ತೀಯ ಅಂತ ಅವ್ರಿಗೊಂದು ಸ್ವಲ್ಪ ಡೌಟು ಇತ್ತು. ಬಟ್ ತಿರ್ಗಾ ಈವ್ನಿಂಗ್ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬಂದವ್ರಿಗೆ ಆರಾಮದಲ್ಲಿ ಕಾಮಾಗಿ ತಿಳಿಸ್ದೆ, ಈ ಥರ ನನಗೆ ಅಪರ್ಚುನಿಟಿ, ಇದು ಲೈಫ್ ಚೇಂಜಿಂಗ್ ಅಪರ್ಚುನಿಟಿ ಅಂತ. ತುಂಬ ಖುಷಿ ಆಯಿತು ಅವರಿಗೆ. ಸೊ ಲೈಫಲ್ಲಿ one of the best news ಸಿಕ್ಕಿದಾಗ ಎಷ್ಟು ಖುಷಿ ಆಗುತ್ತೆ, ಅದರಲ್ಲಿ ಟಾಪ್ ಫೈವಲ್ಲಿ ಇದು ಇದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.